Hello friends, welcome back to my channel. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ ಫ್ರೆಂಡ್ಸ್. ಇವತ್ತು ನಿನ್ನ ಜೊತೆ ನನ್ನ ಕತೆ ಇಂದಿನ ಸಂಚಿಕೆಯಲ್ಲಿ ಏನಾಗ್ತದೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಮೊದಲಿಗೆ ಈ ಸಂಚಿಕೆ ಆರಂಭದಲ್ಲಿ ಸತ್ಯ ಹತ್ರ ಅಜಿತ್ ಮತ್ತು ಭೂಮಿ ಇಬ್ಬರೂ ಸಹ, ಸತ್ಯಣ್ಣ ನಿಮ್ಮ ಮೇಲೆ ಡೌಟ್ ಬಂದಿದೆ ಅಂತ ಬೇಜಾರು ಪಡಬೇಡಿ, ಪಡ್ತಾಯಿದ್ದೀವಿ ಅಂತ ಎಲ್ಲ ಏನಿಲ್ಲ, ಸಾಕ್ಷಿ ಒಂದೇ ಅಂತ ನಾವು ಅಂದ್ಕೊಂಡಿದ್ದು ಅಂದಾಗ, ಇಲ್ಲ ಈಗ ನಾನು ಅಜಿತ್ ಹತ್ರ ಏನಾದರೂ ನಾನು ನಿಜ ಹೇಳಿದ್ರೆ ಏನು ಮಾಡ್ತಾನೋ ಏನೋ ಗೊತ್ತಿಲ್ಲ, ನಮ್ಮ ಫ್ರೆಂಡ್ಶಿಪ್ ಒಂದು ಕೆಟ್ಟ ದೃಷ್ಟಿ ಬಿಡುತ್ತೆ, ಅದು ಗೊತ್ತಿಲ್ಲ ಸತ್ಯಣ್ಣ ಅಂತ ಹೇಳಿ ನೀವೇನಾದರೂ ಆ ಹುಡುಗಿಗೆ ಅರೆಸ್ಟ್ ಮಾಡೋಕ್ಕೆ ಹೋಗ್ತಿರೋ ವಿಚಾರ ಏನಾದರೂ ಹೇಳಿಬಿಟ್ರಾ ಅಂದ್ಬಿಟ್ಟು ಅಜಿತ್ ಅವ್ರು ಕೇಳ್ತಾ ಇರ್ತಾರೆ. ಈ ಕಡೆ ಸತ್ಯ ಒಂದು ಸತ್ಯನ ಮುಚ್ಚಿಡೋದಕ್ಕೋಸ್ಕರ ಸುಳ್ಳನ್ನ ಹೇಳೋದಕ್ಕೆ ಹೋಗ್ತಾನೆ. ಆಗ ಫ್ರೆಂಡ್ಶಿಪ್ ಹಾಳಾಗ್ಬಿಡುತ್ತಲ್ಲ ಅಂತ ಹೇಳಿಬಿಟ್ಟು ಇಲ್ಲಿ ಸತ್ಯಣ್ಣ ಅವರು ಯೋಚನೆ ಮಾಡ್ತಾ ಇರ್ತಾರೆ. ಹಾಗೆ ಸ್ನೇಹನೂ ನಾನು ಕಳ್ಕೊತೀನಿ, ಸ್ನೇಹನೂ ನನ್ನ ನಂಬಿಕೆಯನ್ನು ಕಳ್ಕೊಂಡ್ಬಿಡ್ತೀನಿ ಅಂದ್ಬಿಟ್ಟು ಎಲ್ಲ ಎಲ್ಲ ಕಣೋ ಅವಳಿಗೆ ಆ್ಯಕ್ಚುಲಿ ಅವಳಿಗೆ ಅಮ್ಮ ಅಪ್ಪ ಅಮ್ಮ ಯಾರೂ ಇಲ್ಲ, ಮಿಡಲ್ ಕ್ಲಾಸ್ ಹುಡುಗಿ ಪಾಪ, ಅವರು ಫ್ಯಾಷನ್ ಡಿಸೈನಿಂಗ್ ಮಾಡ್ತಿದ್ದಾಳೆ, ಸ್ಟುಡಿಯೋ ಇಟ್ಕೊಂಡಿದ್ದಾಳೆ ಅಂತ ಹೇಳಿಬಿಟ್ಟು ಬೇರೆ ಇವಳೆ ಬೇರೆ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾನೆ. ಇನ್ನು ಈ ಕಡೆ ದೇವಯಾನಿ ಮತ್ತು ಅಶ್ವಿನಿ ನಮ್ಮ ಸಾಕ್ಷಿಗೆ ಫೋನ್ ಮಾಡಿಬಿಟ್ಟು ಇಲ್ಲಿ ನಡೆದಿರೋ ವಿಚಾರಗಳನ್ನೆಲ್ಲನೂ ಸಹ ತಿಳಿಸ್ತಾ ಇರ್ತಾರೆ. ಹಾಗೆ ಹೇಳ್ತಾ ಇರಬೇಕಾದ್ರೆ ನಿಮ್ಮ ಅಜಿತ್ ಏನು ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ಇಲ್ಲಿ ಸಾಕ್ಷಿ ಕೇಳ್ತಾ ಇರ್ತಾರೆ. ಇಲ್ಲಿ ವಿಲವಿಲ ಅಂತ ಒದ್ದಾಡ್ತಿದ್ದಾನೆ ಅಂತ ಹೇಳ್ಬಿಟ್ಟು ದೇವಯಾನಿ ಹೇಳ್ತಾ ಇರ್ತಾರೆ. ಅದೇ ರೀತಿ ಈ ಕಡೆ ಆ ಸತ್ಯ ಅಂದಾಗ ಗೊತ್ತಿಲ್ಲ, ನಮ್ಮ ಮನೇಲಂತೂ ಸತ್ಯ ಏನು ಲೀಕ್ ಅಂದರೆ ಗೊತ್ತಾಗ್ತಾ ಇಲ್ಲ ಏನು ಮಾಡ್ತಿದ್ದಾನೋ ಅವನು ಅಂತ, ಮೇಲೇನು ಕಣ್ಣಾಗಿದೆ ಅಂತಂದರೆ ಫ್ರೆಂಡ್ಶಿಪ್ ಸಹ ದೂರ ದೂರ ಆಗ್ತಾ ಇದೆ. ನೋಡ್ತಾ ಇದ್ದರೆ ತುಂಬ ಖುಷಿ ಆಗ್ತಾ ಇದೆ. ಯಾವಾಗಲೂ ಅಜಿತ್ ಜೊತೆ ಬಾಲ ಥರ ಹಿಂದೆನೇ ತಿರುಗ್ತಾ ಇದ್ದ. ಇನ್ನು ಆ ಭೂಮಿ ತನ್ನ ತಂಗಿ ಅಂತಲೇ ಅವಳನ್ನು ಎಲ್ಲೂ ಬಿಡ್ದೇ ಹಾಗೆ ಜೊತೆಲೇ ಇಟ್ಕೊಂಡಿದ್ದ. ಅವನು ಬೆನ್ನೆಲುಬು ಥರ ನಿಂತಿದ್ದ. ಆಗ ಅದೇ ಖುಷಿ ಅದು. Thank you ಅಂತ ಹೇಳಿಬಿಟ್ಟು ದೇವಯಾನಿ ಹೇಳ್ತಾ ಇರ್ತಾರೆ. ಅಯ್ಯೋ ಆ ಸತ್ಯ ಅಂಕಲ್ ಪ್ರೀತಿ ಮಾಡ್ತಿದ್ದೀನಿ ಅಂತ ದಾಳವಾಗಿ ಯೂಸ್ ಮಾಡ್ತಿರೋದು ಅವನಿಗೆ ಗೊತ್ತಿಲ್ಲ ಅಂದಾಗ, ಹೌದು ಅದು ಈಗ ದೆಹಲಿಗೆ ಅಜಿತ್ನ ಕಳಿಸ್ತೀನಿ, ಆಗ ಭೂಮಿನ ಇಲ್ಲೇ ಇರಿಸ್ಕೋತೀನಿ, ಅವರಿಬ್ಬರು ಕೂಡ ದೂರ ದೂರ ಆಗ್ತಾರೆ, ಅಂತರ ಆಗುತ್ತೆ ಅಂತ ಕಾಯ್ದುಕೊಳ್ತಾ ಇರ್ತಾರೆ. ನನ್ನ ಮಗಳಿಗೆ ಈಗ 20 ವರ್ಷ, ಇನ್ನು 21 ತುಂಬ ಅಷ್ಟರಲ್ಲಿ ಮದುವೆ ಮಾಡಿಬಿಡ್ಬೇಕು ಅಂತ ಹೇಳಿಬಿಟ್ಟು ದೇವಯಾನಿ ಅವರು ಹೇಳ್ತಾ ಇರ್ತಾರೆ. ಆಗ ನಾನು ಇಲ್ಲೇ ಇದ್ದೀನಲ್ಲ ನಾನು ಅಂದ್ಬಿಟ್ಟು ಮದುವೆ ಹಾಕೊಳ್ಳೋಕೆ ನಮ್ಮ ಅಜಿತ್ನ ಪಡ್ಕೊತೀನಿ ಅಂತ ಹೇಳಿಬಿಟ್ಟು ಇಲ್ಲಿ ಅಶ್ವಿನಿ ಅವ್ರು ಮಾತಾಡ್ಕೋತಾ ಇರ್ತಾರೆ. ಇನ್ನು ಅಜಿತ್ ರೂಮ್ಗೆ ಬಂದು ಪಾಪ ಸತ್ಯಣ್ಣನ ಮೇಲೆ ಡೌಟ್ ಪಟ್ಬಿಟ್ಟೆ ಅಂತ ಹೇಳಿ ಭೂಮಿ ನಾನು ಅಂದಾಗ ಸತ್ಯಣ್ಣ ಆ ಥರ ಎಲ್ಲ ಏನು ಯೋಚನೆ ಮಾಡಬೇಡಿ, ಅರ್ಜೆಂಟಾಗಿ ರೂಮಿಂದ ಆಚೆ ಹೋಗ್ಬಿಡ್ತಾನೆ. ಅದಕ್ಕೆ ಈ ಥರ ಡೌಟ್ ಬಂತು ಅಂತ ಹೇಳಿಬಿಟ್ಟು ಸತ್ಯಣ್ಣ ಅವ್ರ ಮೇಲೆ, ಸತ್ಯಣ್ಣ ಅವರು ಸತ್ಯನ ಮುಚ್ಚಿಡೋದಕ್ಕೋಸ್ಕರ ಸುಳ್ಳನ್ನ ಹೇಳ್ತಾ ಇರ್ತಾರೆ. ಹೋಗಿ ಬರ್ತೀನಿ ಅಂತ ಹೇಳಿ ಹೊರಗಡೆ ಹೋದರು ಅಂತ ಹೇಳಿಬಿಟ್ಟು ಈ ಕಡೆ ಯೋಚನೆ ಮಾಡ್ತಾ ಇರ್ತಾನೆ. ಸಾಕ್ಷಿಗೆ ಫೋನ್ ಮಾಡ್ತಾ ಇರ್ತಾನೆ. ಇನ್ನೂ ಅವಳು ಫೋನ್ ಪಿಕ್ ಮಾಡಲ್ಲ. ಅಯ್ಯೋ ಸತ್ಯ ಸತ್ಯ ಅಂಕಲ್, ನೀನು ಇಷ್ಟು ಫೋನ್ ಮಾಡ್ತಿದ್ಯಾ ಅಂದರೆ ಪಾಪ ಅನಿಸುತ್ತೆ, ಆದರೆ ನಾನು ಮಾತ್ರ ಫೋನ್ ಪಿಕ್ ಮಾಡಲ್ಲ. ನೀನು ಕಾಲಲ್ಲಿ ಹೇಳಿದರೆ ಕೈಯಲ್ಲಿ ಕೇಳಬೇಕು, ಆ ಮಟ್ಟಿಗೆ ನಿನ್ನ ನಾನು ರೆಡಿ ಮಾಡ್ತೀನಿ ಅಂತಂದರೆ ನೀನು ಫೋನ್ ಪಿಕ್ ಮಾಡಿದ್ರೆ ಫಿಟ್ ಮಾಡಿಬಿಡ್ತೀನಿ. ಅದು ಇದೇ ರೀತಿ ನೀನು ಕೊರಗ್ತಾ ಇರಬೇಕು, ಕೂಗಾಡ್ತಿರ್ಬೇಕು, ಹಾಗೆ ಮಾಡ್ತೀನಿ ಅಂತ ಹೇಳಿಬಿಟ್ಟು ಇಲ್ಲಿ ಸಾಕ್ಷಿಯವರು ಯೋಚನೆ ಮಾಡ್ತಾ ಇರ್ತಾರೆ. ಇಲ್ಲೇ ಕೂತ್ಕೊಂಡಿರ್ತಾನೆ. ವಸ್ತುಗಳಿವೆ ಅವನ ತಗೊಂಡು ಹೋಗ್ತೀನಿ ಅಂತ ಹೇಳಿಬಿಟ್ಟು ಸತ್ಯ ಆಚೆ ನಿಂತ್ಕೊಂಡು ಬರೀ ಫೋನ್ ಮಾಡ್ತಾ ಇರ್ತಾನೆ. ಸಾಕ್ಷಿಗೆ, ಸತ್ಯಣ್ಣ ನಿಮ್ಮ ಟೆನ್ಷನ್ ಏನು ಅಂತ ನನಗೆ ಗೊತ್ತಾಗ್ತಾಯಿದೆ, ದಯವಿಟ್ಟು ಬೇಜಾರು ಮಾಡ್ಕೊಬಿಡಿ, ನೀವು ನಂದು ನಿಂದು ಮುಂದೆ ಅಂತ ಹೇಳಿಬಿಟ್ಟು ಈ ಕಡೆ ಅಜಿತ್ ಅವ್ರು ಹೇಳ್ತಾ ಇರ್ತಾರೆ. ಹಾಕ್ಕೊಂಡಿರೋದು ನೀವು ಅಂದಾಗ ಆಗ ಅಜಿತ್ ಅವ್ರು ಹೇಳ್ತಾ ಇರ್ತಾರೆ. ಅಲ್ಲಿಂದ ಅಜಿತ್ ಅವ್ರು ಹೋಗ್ಬಿಡ್ತಾರೆ. ಆಗ ಇವನು ಸಾಕ್ಷಿಗೆ ಫೋನ್ ಪಿಕ್ ಮಾಡ್ತಿಲ್ವಲ್ಲ ಅಂತ ಹೇಳಿ ತಲೆನೋವು ಬಂದಿರುತ್ತೆ. ಈ ಸತ್ಯಣ್ಣಂಗೆ ನೋಡಮ್ಮ ಸತ್ಯಣ್ಣ ನೋಡು ಸತ್ಯನ ಅಂತ ಹೇಳಿಬಿಟ್ಟು ಅಜಿತ್ ಅವರು ಹೇಳ್ತಾ ಇರ್ತಾರೆ. ಅಷ್ಟೇ ಅಷ್ಟೆಲ್ಲ ಕಣೋ ಕಳಿಸಿಕೊಡೋಕೆ ಅಂದ್ಬಿಟ್ಟು ಸಂಗೀತ ಅವರು ಹೇಳ್ತಾ ಇರ್ತಾರೆ. ಅತ್ತೆ ಅಮ್ಮ ಇರಿ, ಮತ್ತು ನಿಮ್ಮ ಮೇಲಧಿಕಾರಿ ಕಣೋ ಅಜಿತ್ ಇಲ್ಲಿ ಇಲ್ಲ ಅಂದರೆ ಮಾತ್ರ ಹೋಗಬೇಡ ಅಂದಾಗ, ಅಮ್ಮ ನೀನು ಇನ್ಸ್ಪೆಕ್ಟರ್ ಆ ತಾಯಿ ನೀನು ಹೋಗಬೇಡ ಅಂತ ಹೇಳಿಬಿಟ್ಟು ಇಲ್ಲಿ ಸಂಗೀತ ಅವರು ದೇವ್ರ ಹತ್ರ ಬಂದು ಬೇಡ್ಕೋತಾ ಇರ್ತಾರೆ. ಹಾಗೆ ಆ ಥರ ಬೇಡ್ಕೋತಾ ಇರಬೇಕಾದ್ರೆ ಈ ಕಡೆ ಭೂಮಿನೂ ಕೂಡ ಅದೇ ರೀತಿಯೇ ಬೇಡ್ಕೊತಾ ಇರ್ತಾಳೆ. ಇಬ್ಬರು ಕೂಡ ಬೇಡ್ಕೊತಾ ಇರ್ತಾರೆ ದೇವ್ರ ಹತ್ರ. ಇನ್ನು ದೇವ್ರ ಮುಂದೆ ನಮ್ಮ ಸಂಗೀತ ಅವ್ರ ಕೈ ಮುಕ್ಕೊಂಡು, ಯಾಕಪ್ಪ ಭಗವಂತ ನನ್ನ ಮಗನಿಗೆ ನನ್ನಿಂದ ದೂರ ಮಾಡ್ತಿದ್ಯಾ ಅಂತ ಹೇಳಿಬಿಟ್ಟು ಕಣ್ಣೀರು ಹಾಕ್ತಿರ್ತಾರೆ. ಅಲ್ಲಿಗೆ ಭೂಮಿ ಬಂದು ಅತ್ತೆ ಯಾಕತ್ತೆ ಅಂದಾಗ, ಹೌದು ಭೂಮಿ, ನನ್ನ ಮಗ ಮೊದಲು ಚಿಕ್ಕಮಂಗ್ಳೂರಿನಲ್ಲಿ ಕೆಲಸ ಮಾಡ್ತಿದ್ದ. ಅಲ್ಲಿ ಕೆಲಸ ಮಾಡಬೇಕಾದ್ರೆ ಅವಾಗವಾಗ ಫೋನ್ ಮಾಡ್ತಿದ್ದ, ಯಾವುದಾದ್ರೂ ಹಬ್ಬ ಇದ್ದಾಗ ಬರ್ತಿದ್ದ. ಒಂದಿನ ಫೋನ್ ಮಾಡಿ ಅಮ್ಮ ಮನೆಗೆ ಮಂಡ್ಯಗೆ Transfer ಆಗಿದೆ ಅಂತ ಹೇಳಿದಾಗ ನನ್ನ ಖುಷಿಗೆ ಲಿಮಿಟೇ ಇರಲಿಲ್ಲ. ಈಗ ನೋಡು ಅಂತ ಅಂದ್ಕೊಂಡಿದ್ದೆ. ಆದರೆ ಅವನು ಮನೆಗಿಂತ ಸ್ಟೇಷನಲ್ಲೇ ಇದ್ದಿದ್ದೆ ಜಾಸ್ತಿ. ಅದರಲ್ಲೂ ನಿನ್ನನ್ನು ಮದುವೆ ಆದಮೇಲಂತೂ ಜಾಸ್ತಿ ಸ್ಟೇಷನಲ್ಲೇ ಇದ್ದ. ಟೈಮ್ ಸ್ಪೆಂಡ್ ಮಾಡ್ತಾ ಇರಲಿಲ್ಲ, ಸ್ವಲ್ಪನೇ ಟೈಮ್ ಸ್ಪೆಂಡ್ ಮಾಡ್ತಿದ್ದ. ಈ ರೀತಿ ಎಲ್ಲ ಕನ್ಸ್ಕೊಂಡಿದ್ದ. ಅಜಿತ್ ಡೆಲ್ಲಿಗೆ ಹೋಗ್ತಾ ಇದ್ದಾನೆ, ನನಗೆ ತಡ್ಕೊಳಕ್ಕೆ ಆಗ್ತಿಲ್ಲ, ಅವನ್ನ ಬಿಟ್ಟಿರೋಕ್ಕೆ ಆಗ್ತಾಯಿಲ್ಲ. ಭೂಮಿ, ನೀನು ಮತ್ತು ಅಜಿತ್ ಇಬ್ಬರು ಒಂದು ಮಾಡಿಕೊಂಡು ಇಬ್ಬರು ಒಟ್ಟಿಗೆ ಹೋಗಬೇಕು ಅಂತ ಹೇಳಿ ಕಣ್ಣೀರು ಹಾಕಬೇಡಿ ಅಂತ ಹೇಳಿಬಿಟ್ಟು ಈ ಕಡೆ ಭೂಮಿ ಹೇಳ್ತಾ ಇರ್ತಾಳೆ. ನೋಡ್ಕೊತೀನಿ ನಮ್ಮ ಮಗ, ನಿಮ್ಮ ಮಗನ್ನ ನಾನು ನೋಡ್ಕೊತೀನಿ. ನನ್ನ.
ಚೆನ್ನಾಗಿ ನೋಡ್ಕೋಬೇಕು, ಅವನಿಗೆ ಚೆನ್ನಾಗಿ ಅಡುಗೆ ಎಲ್ಲ ಮಾಡಿಕೊಡು ಅಂತ ಹೇಳ್ಬಿಟ್ಟು ಈ ಕಡೆ ಅತ್ತೆ ಅವರು ಕಣ್ಣೀರು ಹಾಕಬೇಡಿ ಅಂತ ಹೇಳ್ಬಿಟ್ಟು ಈ ಕಡೆ ಭೂಮಿ ಅವರು ಸಂಗೀತಗೆ ಹೇಳ್ತಾ ಇರ್ತಾರೆ. ಈ ಕಡೆ ಸತ್ಯ ಇದ್ದವನು ಒಂದೇ ಸಮ ಈ ಭಿಕ್ಷೆ ಬಿಡೋರ್ ಥರ ಸಾಕ್ಷಿಗೆ ಒಂದೇ ಸಮ ಫೋನ್ ಮಾಡ್ತಾ ಇರ್ತಾನೆ. ಅಯ್ಯೋ ಸತ್ಯ ಅಂಕಲ್, ಎಷ್ಟು ಸತಿ ನೀವು ಫೋನ್ ಮಾಡಿದ್ರು ಅಷ್ಟೇ, ನಾನಂತೂ ಫೋನ್ ಪಿಕ್ ಮಾಡಲ್ಲ, ನನ್ನ ಕಾಲಿಗೆ ಸಮ ನಾನು ನಿನ್ನ ಫೋನ್ನ ಪಿಕ್ ಮಾಡೋದೇ ಇಲ್ಲ, ನಾನು ತೋರಿಸಿದ ಕೈಯಲ್ಲಿ ನೀನು ಕಾಲಲ್ಲಿ ತೋರಿಸಿದ ನಿನ್ನ ಕೈಯಲ್ಲಿ ಮಾಡಬೇಕು, ಆ ರೀತಿ ನೀನು ತಯಾರು ಮಾಡ್ತೀನಿ ಅಂತ ಹೇಳಿಬಿಟ್ಟು ಈ ಕಡೆ ಸಾಕ್ಷಿಯವರು ಮನಸ್ಸಲ್ಲಿ ಅನ್ಕೋತಾ ಇರ್ತಾರೆ. ಆದರೆ ನೀನು ಅಂಕಲ್ ಅನ್ನೋದು ನನಗೆ ಚೆನ್ನಾಗಿ ಗೊತ್ತು, ನಿನ್ನಂಥ ಬಕ್ರ ನನ್ನ ಮಕ್ಕಳನ್ನ ನಾನು ಸುಮ್ಮನೆ ಬಿಡಲ್ಲ, ಎಷ್ಟು ದಿನ ತಿಳ್ಕೊಬೇಕು ಅಂತ ಇದ್ದೆ, ಇನ್ನು ಅಜಿತ್ ಹೋಗ್ತಾ ಇದ್ದಾನಲ್ಲ, ನಿನ್ನ ಸಹವಾಸ ನನಗೆ ಯಾಕೆ ಅಂತ ಹೇಳಿಬಿಟ್ಟು ಮಾತಾಡ್ಕೋತಾ ಇರ್ತಾಳೆ. ಇನ್ನು ಈ ಕಡೆ ರಮಣ ಅವರು ಯಾರಿಗೂ ಫೋನ್ ಮಾಡ್ತಿರ್ತಾರೆ. ಅಂದರೆ ರಾವಣ್ ಅವರು ಒಂದೇ ಫೋನ್ ಮಾಡಿಬಿಟ್ಟು ಫೋನ್ ಪಿಕ್ ಮಾಡಲ್ಲ ಏನ್ರಿ ಅಂತ ಹೇಳಿಬಿಟ್ಟು ಮಾತಾಡ್ತಾ ಇರ್ತಾರೆ. ಅಜಿತ್ ಹೋಗಿ ಅವರನ್ನೇ ಅರೆಸ್ಟ್ ಮಾಡೋಕ್ಕೆ ಹೋಗಿದ್ದಾನೆ, ರಾಣಾನೇ ಇರೋದು ಅಜಿತ್. ಅವನು ಎದುರ್ತಾ ಇರ್ತಾನೆ, ಈಗ ಎದುರಿಸ್ಬೇಕಾಗಿ ಬಂದಿದೆ ನೋಡಿ ಅಂತ ಹೇಳ್ಬಿಟ್ಟು ಸಂಗೀತ ಹಾಗೆ ಈ ಕಡೆ ಕಾಲ್ನಲ್ಲಿ ಮಾತಾಡ್ತಾ ಇರ್ತಾರೆ. ಈಗ ಅದನ್ನು ಕೇಳಿಸ್ಕೊತಾ ಇರೋಂಥ ಫೋನ್ ಬರುತ್ತೆ. ಶ್ರವಣ್ ಅವರದ್ದು. ಸಂಗೀತ ಅವರು ಫೋನ್ನ ಪಿಕ್ ಮಾಡ್ತಾ ಇಲ್ಲ, ಏನಾಯಿತು ಅಂದಾಗ ಯಾಕೋ ಮನ್ಸು ಸರಿ ಇಲ್ಲ ಕಣೋ ಸಂಗೀತ ಶ್ರವಣ್ ಅಂತ ಹೇಳಿಬಿಟ್ಟು ಸಂಗೀತ ಹೇಳ್ತಾ ಇರ್ತಾರೆ. ಯಾಕಕ್ಕ ಏನಾಯ್ತಕ್ಕ ಅಂದಾಗ ಅಜಿತ್ಗೆ Transfer ಆಯಿತು ಕಣೋ ಅಂತ ಹೇಳಿಬಿಟ್ಟು ಈ ಕಡೆ ಹೇಳ್ತಾ ಇರ್ತಾರೆ. Transfer ಮಾಡಿದ್ದು ಎಷ್ಟು ಧೈರ್ಯ ಯಾರು ಅಂತ ಹೇಳಿಬಿಟ್ಟು ಶ್ರವಣ್ ಅವ್ರು ಕೋಪ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಗೊತ್ತಿಲ್ಲ ಕಣೋ ಶ್ರವಣ್, ಅದೇ ರಾಣಾ ಕೇಸ್ನಲ್ಲಿ ನಮ್ಮ ಅಜಿತ್ ರಾಣನ ಅರೆಸ್ಟ್ ಮಾಡೋಕ್ಕೆ ಹೋಗಿದ್ನಲ್ಲ, ಅದಕ್ಕೆ ಅವನ ಮೇಲೆ ಕೋಪ ಮಾಡಿಕೊಂಡು Transfer ಮಾಡಿದ್ದಾರೆ ಅಂದಾಗ, ಅಯ್ಯೋ ಅಕ್ಕ ಯಾರೋ ಏನೋ Transfer ಮಾಡ್ತಿದ್ದಾರಲ್ಲ, ಆ ರಾಣಾನ Transfer ಅವನು ಆ ರೀತಿ ಮಾಡೋದನ್ನ ಈ ಭೂಮಿ ನಮಗೆ ಹೇಳಿದ್ದು ಆ ಸತ್ಯಣ್ಣ ಹೇಳಿದಾಳೆ, ಆ ಹುಡುಗಿ ಹೇಳ್ತಾ ಇರ್ತಾರೆ. ಇನ್ನು ಈ ಕಡೆ ಹೌದು ಕಣೋ, ಅಜಿತ್ ಅರೆಸ್ಟ್ ಮಾಡೋಕ್ಕೆ ಹೋದಾಗ ಅವನ ಮಗಳು ಮತ್ತು ರಾಣ ಇಬ್ಬರು ಸಹ ನಮ್ಮ ಅಜಿತ್ಗೆ ತುಂಬಾ ಬೇಜಾರಾಗಿದೆ ಕಣೋ ಶ್ರವಣ್ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಇನ್ನು ನಮ್ಮ ಅಜಿತ್ ಎಂಥ ನಿಷ್ಠಾವಂತ ಅಧಿಕಾರಿ, ರಾಣ ಕೆಟ್ಟ ಬುದ್ಧಿ ತೋರಿಸ್ಬಿಟ್ನಲ್ಲ, ಅವನ ಜೊತೆ ಬಿಸ್ನೆಸ್ ಮಾಡೋದು ಬೇಡ ಅಂತ ಭೂಮಿ ಎಷ್ಟೇ ಹೇಳಿದ್ಲು ಆ ಹುಡುಗಿ ಮಾತ್ರ ನಾವು ಕೇಳಬೇಕಿತ್ತು, ಆ ಹುಡುಗಿ ಚೆನ್ನಾಗಿ ಯೋಚನೆ ಮಾಡಿ ಹೇಳಿರ್ತಾಳೆ, ಅವನು ಅವತ್ತು ಸರಿ ಇಲ್ಲ ಅಂತ ಹೇಳಿಬಿಟ್ಟು ಪಾಪ ಎಷ್ಟೊಂದೆಲ್ಲ ನಮ್ಮ ಹತ್ರ ಹೇಳೋಕ್ಕೆ ಬಂದ್ಲು, ಆದರೂ ನಾವು ಅವಳ ಮಾತನ್ನ ಇಗ್ನೋರ್ ಮಾಡಿಬಿಟ್ವಲ್ಲ ಅಂತ ಹೇಳಿಬಿಟ್ಟು ಇಬ್ಬರು ಕೂಡ ಮಾತಾಡ್ತಾ ಇರ್ತಾರೆ. ಆಗ ಶ್ರವಣ್ ಹೇಳ್ತಾರೆ, ಶ್ರವಣ್ ಬಾಯಲ್ಲಿ ಭೂಮಿ ಬಗ್ಗೆ ಈ ರೀತಿ ಮಾತುಗಳನ್ನ ಕೇಳ್ತಿರೋದನ್ನು ನೋಡಿಬಿಟ್ಟು ತುಂಬಾ ಖುಷಿ ಆಗ್ತಾ ಇರುತ್ತೆ. ಹುಡುಗಿ ಏನೇ ಮಾಡಿದ್ರೂ ಈ ಕುಟುಂಬಕ್ಕೆ ಒಳ್ಳೇದನ್ನೇ ಮಾಡ್ತಾ ಇದ್ದಾಳೆ ಅಕ್ಕ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಹೌದು ಕಣೋ ಶ್ರವಣ್, ಈಗಾದರೂ ನಿನಗೆ ಅವಳ ಬಗ್ಗೆ ಅರ್ಥ ಆಯ್ತಲ್ಲ, ಅಷ್ಟೇ ಸಾಕು ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಇನ್ನು ಈ ದೇವ್ಯಾನಿ ಅಶ್ವಿನಿ ಅಯ್ಯೋ ಬಾ ಹೋಗೋಣ ಅಂತ ಹೇಳ್ಬಿಟ್ಟು ಅಂತ ಹೇಳಿ ಹೋಗ್ತಾ ಇರ್ತಾರೆ. ಶ್ರವಣ್, ನೀನು ಪೊಲೀಸ್ ಅಧಿಕಾರಿ ಆಗಿದ್ದೆ ಅಲ್ವೇನೋ, ನಿನಗೆ ಗೊತ್ತಿರುತ್ತಲ್ವ, ಯಾರಿಗಾದರೂ ಹೇಳಿ ಆ ಟ್ರಾನ್ಸ್ಫರ್ನ ಕ್ಯಾನ್ಸಲ್ ಮಾಡಿಸು ಅಂತ ಹೇಳಿ ಸಂಗೀತ ಅವ್ರು ಕೇಳ್ತಾರೆ. ಇಲ್ಲಕ್ಕ, ಆ ಥರ ಎಲ್ಲ ಮಾಡಿಸೋಕೆ ಆಗಲ್ಲ ಇವಾಗ ಅಂತ ಹೇಳಿಬಿಟ್ಟು ಸ್ಟೇಷನ್ಗೆ ಹೋಗಿ ಮಾತಾಡಬೇಕು, ನಾನು ಕೆಲಸದಲ್ಲಿ ಇಲ್ವಲ್ಲ ಕಷ್ಟ, ನಾನು ಇವಾಗ ನಾನೇನಾದರೂ ಯೋಚನೆ ಮಾಡ್ತೀನಿ ಇರು ಅಂತ ಹೇಳಿ ಡೆಲ್ಲಿಗೆ ಹೋಗದೆ ಆದರೆ ನಾನು ಆದಷ್ಟು ಬೇಗ ಇಲ್ಲಿಂದ ಬರ್ತೀನಿ ಅಂತ ಹೇಳಿಬಿಟ್ಟು ಮಾತಾಡಬೇಕು, ಮಾಡಬೇಕು, ಅವನ ಜೊತೆ ಮಾತಾಡ್ತೀನಿ, ಟೈಮ್ ಸ್ಪೆಂಡ್ ಮಾಡಬೇಕು. ಯಾಕೆ ಅಂದರೆ ಪ್ರತಿ ಕ್ಷಣ ನಾನು ಎಷ್ಟೇ ಬೈದರೂ ಕೂಡ ಅಪ್ಪ ಅಪ್ಪ ಅಂತ ಹಿಂದಿಂದನೇ ಸುತ್ತಾ ಇರ್ತಾಳೆ ಆ ಹುಡುಗಿ. ನನಗೆ ಗೊತ್ತಿಲ್ಲ, ನಾನು ಅಷ್ಟೆಲ್ಲ ಬೈದಿದ್ದೀನಿ ಅವಳನ್ನ ಅಂತ ಹೇಳಿಬಿಟ್ಟು ಈ ಕಡೆ ಶ್ರವಣ್ ಅವರು ಮನಸ್ಸಲ್ಲಿ ಅನ್ಕೋತಾ ಇರ್ತಾರೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.